ಎಸ್, ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಎಸ್, ಅಂತೂ ಇಂತೂ T E T ಪರೀಕ್ಷೆ ಮುಗೀತು. ಈಗ ನಮ್ಮ ಮುಂದಿನ ನಡೆ ಏನು? ಈಗ ಆಲ್ರೆಡಿ ಅಧಿಕೃತವಾಗಿ ಇಲಾಖೆಯಿಂದ ಕೀ ಉತ್ತರಗಳನ್ನ ಬಿಟ್ಟಿದ್ದಾರೆ. ಕೀ ಉತ್ತರಗಳನ್ನ ಗಮನಿಸ್ಕೊಂಡಿರ್ತೀರಾ. ಎಸ್, ನಾನು ಪಕ್ಕ ಎಲಿಜಿಬಲ್ ಆಗ್ತೀನಿ ಅಂತ ನಿಮಗೆ ಗೊತ್ತಾಗಿರುತ್ತೆ. ಕೆಲವ್ರಿಗೆ ಎಸ್, ನಾನು ಪಕ್ಕ ಎಲಿಜಿಬಲ್ ಆಗಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಸೊ ಈ ನಿಟ್ಟಿನಲ್ಲಿ ನಾನು ಪಕ್ಕ ಎಲಿಜಿಬಲ್ ಆಗ್ತೀನಿ ಅನ್ನೋರು ಮುಂದಿನ ಒಂದು ನಡೆ ಏನು, ಮುಂದಿನ ಒಂದು ಸ್ಟಡಿ ಪ್ಲಾನ್ ಏನು, ಯಾವ ಎಕ್ಸಾಮ್ಗೆ ನಾನು ಪ್ರಿಪೇರ್ ಆಗಬೇಕು. ಹಾಗೆ ನಾನು ಪಕ್ಕ ಎಲಿಜಿಬಲ್ ಆಗಲ್ಲ ಸರ್, ನನಗೆ ತುಂಬಾ ಕಡಿಮೆ ಅಂಕಗಳು ಬಂದಿದೆ, ಹಾಗಾದ್ರೆ ನನ್ನ ಒಂದು ಮುಂದಿನ ನಡೆ ಏನು, ಮತ್ತೆ ನಾನು ಯಾವ ಒಂದು ಎಕ್ಸಾಮನ್ನು ಫೇಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ನಿಮಗೆ ಪ್ರಶ್ನೆಗಳಿರುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಒಂದಿಷ್ಟು ಮಾಹಿತಿನ ಕೊಡ್ತಾ ಹೋಗ್ತೀನಿ, ಒಂದಿಷ್ಟು ಲೈಕ್ ಸ್ಟಡಿ ಪ್ಲಾನ್ ಅನ್ನ ಕೊಡ್ತಾ ಹೋಗ್ತೀನಿ. ಆ ನಿಟ್ಟಿನಲ್ಲಿ ನೀವು ಮಾಡಿದ್ದೆ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಎಲಿಜಿಬಲ್ ಆಗಿರೋರು, ಎಲಿಜಿಬಲ್ ಆಗದೆ ಇರೋರ್ಗೂ ಕೂಡ ಒಂದಿಷ್ಟು ಉತ್ತಮ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ಕಂಪ್ಲೀಟ್ ಆಗಿ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ಯಾರಾದರೂ ಕೂಡ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಅನ್ನು ಕೊಟ್ಟಿದ್ದೇವೆ, ಕೂಡಲೇ ಜಾಯಿನ್ ಆಗಿ. ಸೊ ಟೆಲಿಗ್ರಾಮ್ ಲಿಂಕ್ ಅಲ್ಲಿ ಮುಂಬರುವಂತಹ ಎಲ್ಲಾ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನಿರಂತರವಾಗಿ ನಿಮಗೆ ಗೈಡೆನ್ಸ್ ಇರುತ್ತೆ, ಓಲ್ಡ್ ಕ್ವಶನ್ ಪೇಪರ್ ಅನಾಲಿಸಿಸ್ ಇರುತ್ತೆ, ಪ್ರತಿಯೊಂದು ಕೂಡ ಅಪ್ಡೇಟ್ ಆಗ್ತಿರುತ್ತೆ, ಎಲ್ಲವೂ ಕೂಡ ನೀವು ಪಡ್ಕೊಬಹುದು ಅಂತ ಹೇಳ್ತಾ, ಹಾಗೆ ಈಗ ಆಲ್ರೆಡಿ KR Tutorials ಕಡೆಯಿಂದ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ. ಕೇವಲ ನಿಮಗೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ತರಗತಿಗಳು ಸಿಗ್ತಾ ಇದೆ. ಸೊ ಇಲ್ಲಿ ಗಮನಿಸಬಹುದು, G P S T R, H S T R, P S T R ಯಾವುದಾದ್ರೂ ಒಂದು ಕೋರ್ಸು ನಿಮ್ಗೆ ಎಷ್ಟಿರುತ್ತೆ, ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಈ ಆಫರ್ ಡಿಸೆಂಬರ್ ಇಪ್ಪತ್ತರವರೆಗೂ ಮಾತ್ರ ಇರುತ್ತೆ. ಸೊ ಡಿಸೆಂಬರ್ ಇಪ್ಪತ್ತರ ನಂತರ ನೀವು ಜಾಯ್ನ್ ಆಗ್ತಾರೆ ಅಂದ್ರೆ ಇದೇ ಕೋರ್ಸು ಮೂರ್ ಸಾವಿರ ರೂಪಾಯಿ ಆಗುತ್ತೆ. ಹಾಗಾಗಿ ಯಾರಾದ್ರೂ ಕೂಡ ನೀವು ಇಂಟ್ರೆಸ್ಟೆಡ್ ಇದ್ರೆ ಅಂದ್ರೆ ಅದು ಜಿ ಪಿ ಎಸ್ ಟಿ ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ ಅಥವಾ ಪಿ ಎಸ್ ಟಿ ಆರ್ ಆಗಿರಲಿ, ಯಾವುದಾದ್ರೂ ಒಂದು ಕೋರ್ಸು ನಿಮಗೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಇಲ್ಲ ಸರ್, ನಮಗೆ ಎಲ್ಲಾ ಕೋರ್ಸ್ಗಳು ಬೇಕು ಅಂದ್ರೆ ಇನ್ಕ್ಲೂಡಿಂಗ್ ಟಿ ಇ ಟಿನೂ ಕೂಡ ಬೇಕು ಅನ್ನೋದಾದ್ರೆ ಸೊ ಒಂದು ವರ್ಷಕ್ಕೆ ಕೇವಲ ನಿಮಗೆ ಮೂರ್ ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಸೊ ಒಂದು ವರ್ಷಕ್ಕೆ ನಿಮಗೆ ಪಿ ಎಸ್ ಟಿ ಆರ್ ಆಗಿರಲಿ, ಜಿ ಪಿ ಎಸ್ ಟಿ R ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ ಅಥವಾ ಟಿ ಇ ಟಿ ಆಗಿರಲಿ, ಇವುಗಳಿಗೆ ಸಂಬಂಧಪಟ್ಟಂತ ಎಲ್ಲಾ ಕೋರ್ಸ್ಗಳು ಸೇರಿಸಿ ನಿಮಗೆ ಕೇವಲ ಮೂರ್ ಸಾವಿರ ರೂಪಾಯಿ ಸಿಗ್ತಾ ಇದೆ. ಹೆಚ್ಚಿನ ಮಾಹಿತಿಗೆ ಈ ಕೆಳಭಾಗದಲ್ಲಿ ಕಾಣುವಂತ ನಂಬರ್ ಅನ್ನು ಸಂಪರ್ಕವನ್ನು ಮಾಡಬಹುದು, ಅಥವಾ ನೇರವಾಗಿ ನೀವು ಪ್ಲೇ ಸ್ಟೋರ್ ಹೋಗಿ KR Tutorial ಆಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ನೀವು ಪೇಮೆಂಟ್ ಅನ್ನ ಮಾಡಿ ಜಾಯಿನ್ ಆಗ್ಬೋದು. ಸೊ ಜಿ ಪಿ ಎಸ್ ಟಿಗೆ ಯಾವ ರೀತಿಯಾಗಿ ಬರೀಬೇಕು, ಹೇಗೆ ಕ್ವಶನ್ಸ್ ಕೇಳ್ತಾರೆ, ಡಿಸ್ಕ್ರಿಪ್ಟಿವ್ ಟೈಪ್ ಸಂಬಂಧಪಟ್ಟಂತೆ ಯಾವ ರೀತಿ ನಾವು ಆನ್ಸರ್ ಮಾಡಬೇಕು, ಪ್ರತಿಯೊಂದು ಕೂಡ ನಿಮಗೆ ಮಾರ್ಗದರ್ಶನ ಇರುತ್ತೆ. ಸೊ ಕೂಡಲೇ ಜಾಯಿನ್ ಆಗಿ ಅಂತ ಹೇಳ್ತಾ, ಹಾಗೆ ಮುಂಬರುವಂತ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಅತ್ಯುತ್ತಮ ಪುಸ್ತಕಗಳು ನಮ್ಮೊಂದಿಗೆ ಬರ್ತಾ ಇದೆ. ಸೊ ಟಾಪ್ ಎಕ್ಸಾಮ್ಸ್ ಕಡೆಯಿಂದ ಉತ್ತಮ ಪುಸ್ತಕಗಳು ನಿಮ್ಮ ಕೈಯನ್ನ ಸೇರ್ತಾ ಇದೆ. ಸೊ ಮುಂಬರುವಂತ ಎಕ್ಸಾಮ್ಗಳಿಗೆ ಬುಕ್ಸ್ ಅನ್ನ ಬೇಕು ಅನ್ನೋದಾದ್ರೆ ಸೊ ಮುಂಬರುವಂತ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಹತ್ತಿರದ ಒಂದಿಷ್ಟು ಬುಕ್ ಸ್ಟಾಲ್ಗೆ ಹೋಗಿ ಈ ಬುಕ್ಸ್ಗಳನ್ನ ಬೈ ಮಾಡಿಕೊಂಡು ನಿಮ್ಮ ಒಂದು ಏನು ಸ್ಟಡಿಯನ್ನ ಮಾಡ್ಕೊಬೋದು ಅಂತ ಹೇಳ್ತಾ, ಸೊ ನೇರವಾಗಿ ವಿಷಯಕ್ಕೆ ಹೋಗೋಣ. ಎಸ್, ಮೊದಲಿಗೆ ನಾನು ಪಕ್ಕ ಎಲಿಜಿಬಲ್ ಆಗಲ್ಲ ಸರ್, ನನಗೆ ಗೊತ್ತಾಗ್ಬಿಡ್ತು, ಯಾಕೆಂದ್ರೆ ತುಂಬಾ ಕಡಿಮೆ ಅಂಕ ಬಂದಿದೆ, ಆ ಕಾರಣಕ್ಕೋಸ್ಕರ ನಾನು ಎಲಿಜಿಬಲ್ ಆಗಲ್ಲ ಸರ್. ಸೊ ನನ್ನ ಮುಂದಿನ ನಡೆ ಯಾವ ರೀತಿಯಾಗಿರ್ಬೇಕಾಗತ್ತೆ, ಏನ್ ಕತೆ, ಸ್ವಲ್ಪ ನಮಗೆ ಮಾರ್ಗದರ್ಶನ ಕೊಡಿ ಅಂದ್ರೆ ಮೊದಲಿಗೆ ನಿಮಗೆ ಹೇಳ್ಬಿಡ್ತೀನಿ. ನೋಡಿ, ಈಗ ಆಲ್ರೆಡಿ ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂತೆ ಆದ ನಂತರ ಟಿ ಇ ಟಿ ಆದ ನಂತರ ಇಮಿಡಿಯೇಟ್ಲಿ ತಾವೆಲ್ಲರೂ ಕೂಡ ಒಂದಿಷ್ಟು ಕೀ ಆನ್ಸರ್ ಅನ್ನು ನೋಡ್ಕೊಂಡಿರ್ತೀರಾ. ಅನೇಕ ರೀತಿಯಾಗಿ ತುಂಬಾ ಅಂದ್ರೆ ಲೈಕ್ ಏನಾಗುತ್ತೆ ತೊಂಬತ್ತು ಅಥವಾ ಎಂಬತ್ತೊಂಬತ್ತು ಎಂಬತ್ತೆಂಟು ಈ ತರ ಬಂದ್ರೆ ಸ್ವಲ್ಪ ನೀವು ಹೋಲ್ಡಲ್ಲಿರಿ. ಯಾಕೆಂದ್ರೆ ಎಂಬತ್ತೆಂಟು ಬೈಂದೆ ಸರ್ ನಂದು, ಇಲ್ಲ ತೊಂಬತ್ತೊಂದು ಅಥವಾ ತೊಂಬತ್ತಿದೆ. ಯಾಕೆಂದ್ರೆ ಇದರಲ್ಲಿ ಏನಾಗುತ್ತೆ ಅಂದ್ರೆ ಈಗ ಬಿಟ್ಟಿರೋದು ಪ್ರಾವಿಷನಲ್, ಇನ್ನೊಂದು ಫೈನಲ್ ಕೀ ಆನ್ಸರ್ ಬರುತ್ತೆ ಬರುತ್ತೆ ಅದರಲ್ಲಿ ಅಥವಾ ಪ್ಲಸ್ ಎರಡು ಅಥವಾ ಮೈನಸ್ ಎರಡು ಈ ತರ ಆಗ್ಬೋದು, ಹೆಚ್ಚು ಕಮ್ಮಿ ಆಗ್ಬೋದು. ಬಟ್ ಈ ಒಂದು ಬಾರ್ಡರ್ ಇರೋದಕ್ಕೆ ಸ್ವಲ್ಪ ನೀವು ಹೋಲ್ಡಲ್ಲಿ ಇರಬೇಕಾಗತ್ತೆ. ಸೊ ಇಲ್ಲ ಸರ್ ನಾನು ಕೇವಲ ಎಂಬತ್ತಾಗಿದೆ ಅಥವಾ ಏನಾದ್ರು ಕೂಡ ಎಪ್ಪತ್ತೈದು ಆಗಿದೆ, ಸೊ ಈ ತರ ಬಂದ್ರೆ, ಯಾಕೆಂದ್ರೆ ತಮಗೆಲ್ಲ ಎಲಿಜಿಬಲ್ ಇಲ್ಲಿ ಏನಾಗುತ್ತೆ ಅಂದ್ರೆ ಲೈಕ್ ಈಗ ಎಂಬತ್ ಮೂರಕ್ಕೆ ಸಂಬಂಧಪಟ್ಟಂತೆ S C S T category ಒನ್ಗೆ ಸಂಬಂಧಪಟ್ಟಂಗಿದೆ. So ಇವ್ರಿಗೇನಾದ್ರೂ ಕೂಡ ಎಪ್ಪತ್ತೈದು ಮೈನಸ್ ಸರ್ ನಂದು ಅನ್ನೋದಾದ್ರೆ ಸ್ವಲ್ಪ ಕಷ್ಟ ಸಾಧ್ಯ, ಯಾಕೆಂದ್ರೆ ಅಷ್ಟೊಂದು ವೇರಿಯೇಷನ್ಸ್ ಬರೋದಿಲ್ಲ. ಇಲ್ಲ ನನಗೆ ಈಗ ಒ ಬಿ ಸಿಗೆ ಸಂಬಂಧಪಟ್ಟಂತೆ ತೊಂಬತ್ತು ಅಂಕಗಳನ್ನ ಗಳಿಸಬೇಕು, ಇವ್ರದ್ದೇನಾದ್ರೂ ಕೂಡ ಎಂಬತ್ತೆರಡು ಆಗಿದೆ ಅಥವಾ ಎಂಬತ್ತೈದು ಆಗಿದೆ ಅಂದ್ರೆ ಸ್ವಲ್ಪ ವೇರಿಯೇಷನ್ಸ್ ಐದಾರು ಅಂಕಗಳು ವೇರಿಯೇಷನ್ಸ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ two or three marks variations ಆಗ್ಬೋದು, ಓಕೆನಾ. ಸೊ ಅವ್ರಿಗೆ ಸ್ವಲ್ಪ ಹೋಲ್ಡಲ್ಲಿ ಇಟ್ಕೊಂಡು ಸೊ ಮುಂದೆ ಫೈನಲ್ ಕೀ ಆನ್ಸರ್ಗೆ ಹೋಲ್ಡ್ ಮಾಡಿ ಅಥವಾ ವೆಯ್ಟ್ ಮಾಡಿ. ಸೊ ಒಂದು ನಿಮ್ಗೆ ಹೇಳುತ್ತೆ, ನೀವು ಈಗ ಅನೇಕ ಜನ ನಾಲ್ಕು ಬಾರಿ ಬರ್ತೀರಾ ಅಥವಾ ಐದು ಬಾರಿ ಬರ್ತಿರ್ತೀರಾ, ಟಿ ಟಿ ಎಲಿಜಿಬಲ್ ಆಗ್ತಿಲ್ಲ ಸರ್ ಅನ್ನೋಂಥದ್ದು ತಮಗೆ ಒಂದಿಷ್ಟು ಏನಾಗಿರುತ್ತೆ ಗಾಸಿಕ್ ಆಗಿರುತ್ತೆ, ಸರ್ ಆಗ್ತಲೇ ಇಲ್ವಲ್ಲ ಅಂತ. ಸೊ ಹಾಗಾಗಿ ಏನ ಏನ್ ಪ್ರಾಬ್ಲಮ್ ಆಗಿದೆ, ನಿಮಗೆ ಸ್ಟಡಿ ಪ್ಲಾನ್ ಕರೆಕ್ಟ್ ಆಗಿಲ್ಲ ಅಂತ ಅರ್ಥ. ಸೊ ಆ ನಿಟ್ಟಿನಲ್ಲಿ ನೀವು ಸ್ಟಡಿಯನ್ನ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಪ್ರತಿಯೊಂದು ಕೂಡ ಈಗ ಎಕ್ಸಾಮ್ ಬಂದಾಗ ನೀವು ಆಕ್ಟಿವ್ ಆಗ್ತೀರ, ಎಕ್ಸಾಮ್ ಬಂದಾಗ ಮಾತ್ರ ಆಕ್ಟಿವ್ ಆಗ್ತೀರಾ. ಬಿಫೋರ್ ಅದು ಎಕ್ಸಾಮ್ ಬರೋಕ್ಕಿಂತ ಮುಂಚೆ ನೀವೇನಾಗಿರುತ್ತೆ ಪ್ಯಾಸಿವ್ ಆಗಿರ್ತೀರಾ, ಯಾವುದೇ ರೀತಿ ಓದೋದಿಲ್ಲ. ಸೊ ಅವಾಗ ತಾನೇ ನೀವು ಬುಕ್ ಅನ್ನು ಮುಟ್ತೀರಾ, ಒಂದ್ ತಿಂಗಳು ತಗೊಂಡು ನೀವು ಬುಕ್ಸ್ ಅನ್ನ ತೆಗೆದುಕೊಂಡು ಓದೋದಕ್ಕೆ ಬರ್ತೀರಾ, ಅದನ್ನ ಫಸ್ಟ್ ಬಿಡಿ. ಸೊ ಈಗಲಿಂದನೇ ನೀವೇನ್ ಮಾಡ್ತಾ ಹೋಗಿ ಪ್ರಿಪರೇಷನ್ಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಹೋಗಿ ಮುಂದಿನ ಒಂದು ಟಿ ಇ ಟಿಗಾಗಿರ್ಲಿ ಅಥವಾ ನಿಮಗೆ ಮತ್ತೊಂದು ಆಪ್ಷನ್ಸ್ ಇದೆ. ಈಗ ಈಗ ಆಲ್ರೆಡಿ ಯಾರೆಲ್ಲ ಟಿ ಇ ಟಿಗೆ ಎಲಿಜಿಬಲ್ ಆಗಿಲ್ಲ, ಮುಂಬರುವಂತ ಒಂದು ಸಿ ಟಿ ಇ ಟಿ ಎಕ್ಸಾಮ್ಗೆ ನೀವು ತಯಾರಿಯನ್ನು ಮಾಡ್ಕೊತ ಹೋಗಿ. C T E T exam very very important. ಯಾಕೆಂದ್ರೆ ಇನ್ ಕೇಸ್ ಸ್ವಲ್ಪ ಏನಾದ್ರು ಕೂಡ G P S T R H S T R, ಮೊದಲಿಗೆ G P S T R ಮತ್ತೆ ಈಗ ನಮಗೆ ಬೇಕಾದ ಪಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಫೋಕಸ್ ಇರುತ್ತೆ. ಎಲಿಜಿಬಲ್ ಆದ್ರೆ ಇವನ್ನ ಎಕ್ಸಾಮ್ ಅನ್ನ ಬರೆಯೋದಕ್ಕೆ ನಮಗೆ ಅನುಕೂಲ ಆಗ್ತಿತ್ತು. ಆದ್ರೆ ಈಗ ಎಲಿಜಿಬಲ್ ಆಗಿಲ್ಲ. ಈಗ ನಿಮ್ಮ ಎಲ್ಲರ ಟಾರ್ಗೆಟ್ ಏನಾಗಬೇಕಂದ್ರೆ ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಪ್ಲಿಕೇಶನ್ಸ್ ಹಾಕ್ಬಿಡಿ. ಯಾಕೆಂದ್ರೆ ಈಗ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿಮಗೆ ಎಲ್ಲರೂ ಕೂಡ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಇದೆ ಸಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ. ಈ ಸಿ ಟಿ ಇ ಟಿಯಲ್ಲಿ ನೀವೇನಾದ್ರೂ ಕೂಡ ಎಲಿಜಿಬಲ್ ಆದ್ರೆ ಅಥವಾ ಅಕಾರ್ಡಿಂಗ್ ಟು ಏನ್ ನಮ್ಮ ಒಂದು ಕರ್ನಾಟಕದ ರೂಲ್ಸ್ ಇದೆ, ಏಯ್ಟಿ ತ್ರೀ ಮೇಲೆ ಎಸ್ ಸಿ ಎಸ್ ಟಿ ಅಥವಾ ಕ್ಯಾಟಗರಿ ಒನ್ ಅವ್ರಿಗೆ ಸಂಬಂಧಪಟ್ಟಂತೆ ಅಂಕಗಳನ್ನ ಪಡ್ಕೊಂಡ್ರಿ, ಅಥವಾ ಒ ಬಿ ಸಿಗೆ ಸಂಬಂಧಪಟ್ಟಂತೆ ತೊಂಬತ್ತು ಅಂಕಗಳ ಮೇಲೆ ಅಕಾರ್ಡಿಂಗ್ ಟು ನಮ್ಮ ಕರ್ನಾಟಕದ ಪ್ರಕಾರವಾಗಿ ಅಲ್ಲಿ ನಿಮಗೆ ಒ ಬಿ ಸಿಗೆ ಸಂಬಂಧಪಟ್ಟಂತೆ ತೊಂಬತ್ತಕ್ಕಿಂತ ಕಡಿಮೆ ಅಂಕಗಳನ್ನ ತೆಗೆದ್ರು ಕೂಡ ಎಲಿಜಿಬಲ್ ಇದೆ. ಆದ್ರೆ ಕರ್ನಾಟಕದ ನಿಯಮದ ಪ್ರಕಾರವಾಗಿ ನೀವು ಕೂಡ ತೊಂಬತ್ತು ತೆಗಿಬೇಕು ಆ ನಿಟ್ಟಿನಲ್ಲಿ ಒ ಬಿ ಸಿ ಅವರು. ಸೊ ಈ ತೊಂಬತ್ತರ ಮೇಲೆ ಏನಾದ್ರು ಕೂಡ ಸಿ ಟಿ ಟಿ ತೆಗೆದು ಸೊ ಏನಾದ್ರು ಕೂಡ ಜಿ ಪಿ ಎಸ್ ಟಿ ಸ್ವಲ್ಪ ಲೇಟ್ ಆಯ್ತು, ಈ ಒಂದು ರಿಸಲ್ಟ್ ಬಂತು ಅಂದ್ರೆ ಸೊ ನಿಮಗೂ ಮತ್ತೊಂದು ಚಾನ್ಸ್ ಸಿಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕ್ವಿಕ್ ಆಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಸಿ ಟಿ ಇ ಟಿಗೆ ಅಪ್ಲೈ ಅನ್ನ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ಅಲ್ಲಿ ಎಲಿಜಿಬಲ್ ಆಗೋದಕ್ಕೆ ಪ್ರಯತ್ನವನ್ನ ಪಡಿ. ಓಕೆ, ಇದು ನಿಮಗೆ ಮೊದಲನೇ ದಾರಿ. ಯಾಕೆಂದ್ರೆ ನೀವು G P S T R exam ನ ಫೇಸ್ ಮಾಡಲೇಬೇಕು, P S T R exam ನ ಫೇಸ್ ಮಾಡಲೇಬೇಕು ಅಂದ್ರೆ ಸ್ವಲ್ಪ ಏನಾದ್ರೂ ಕೂಡ G P S T R P S T call form ಆಗೋದು ಲೇಟ್ ಆಯ್ತಪ್ಪ. ಯಾಕೆಂದ್ರೆ ಇದು ಡಿಸೆಂಬರ್ ನಿಮಗೆ ಫೆಬ್ರವರಿ ಫೆಬ್ರವರಿಗೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾಗುತ್ತೆ ಎಂಟನೇ ತಾರೀಕು ಎಕ್ಸಾಮ್ ಇದೆ.
ಎಂಟನೇ ತಾರೀಕು ಎಕ್ಸಾಮ್ ಇದೆ. ಸೊ ಅದೇನಾದ್ರು ಕೂಡ ವಿತಿನ್ ನಿಮಗೆ ಒಂದಿಷ್ಟು ಫೆಬ್ರವರಿ ಎಂಡಲ್ಲಿ ಅಥವಾ ಒಂದಿಷ್ಟು ಮಾರ್ಚ್ ಫಸ್ಟ್ ಅಲ್ಲಿ ಏನಾದ್ರು ಕೂಡ ಬೇಗ ರಿಸಲ್ಟ್ ಬಂತು, ಮಾರ್ಚ್ ಫಿಫ್ಟೀನ್ ಮೇಲೆ ನಿಮ್ಗೆ ಏನಾದ್ರು ಕೂಡ ಕಾಲ್ಫಾರ್ಮ್ ಆಯ್ತು ಅಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ಒಂದು H S T R sorry ಯಾವುದು G P S T R ಮತ್ತೆ ಪಿ ಎಸ್ ಟಿ ಸಂಬಂಧಪಟ್ಟಂತೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಇರುತ್ತೆ, ಒಂದು ಅವಕಾಶ ಇದೆ. Sir H S T R ಕತೆ ಏನು? ಈಗ ನಮಗೆ ಎಚ್ ಎಸ್ ಟಿ ಆರ್ ಸಂಬಂಧಪಟ್ಟಂತೆ ಟಿ ಇ ಟಿ ಕಡ್ಡಾಯ ಇದೆಯಾ ಇಲ್ವಾ? ಸೊ ಇದು ಈಗಲೂ ಕೂಡ ಅಡ್ಡಗೋಡೆಯ ಮೇಲೆ ದೀಪ ತರ ಇದೆ. ಅಂದ್ರೆ ಇಲ್ಲಿವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಟಿ ಇ ಟಿ ಕಂಪಲ್ಸರಿಯಾಗಿ ಎಲಿಜಿಬಲ್ ಆಗಬೇಕು ಅನ್ನೋಂಥ ನಿಯಮ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ, ಓಕೆನಾ? ಆ ಕಾರಣಕ್ಕೋಸ್ಕರ ಏನಾದ್ರೂ ಕೂಡ ನೀವು ಬಿ ಎಡ್ ಆಗಿತ್ತಪ್ಪ, ಬಿ ಎಡ್ ಆಗಿದೆ ಸರ್ ನಂದು ಒಂದಿಷ್ಟು, ಇದರಲ್ಲೂ ಕೂಡ ಅಷ್ಟೇ ಮಾಸ್ಟರ್ ಡಿಗ್ರಿಗೆ ಸಂಬಂಧಪಟ್ಟಂತೆ ಇನ್ನೂ ಅದ್ರ ಬಗ್ಗೆ ಫೈನಲ್ ಆಗಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಫೈನಲ್ ಆಗಬೇಕಾಗಿದೆ. ಸೊ ಯಾರೆಲ್ಲ ಟಿ ಇ ಟಿ ಎಲಿಜಿಬಲ್ ಆಗಿಲ್ಲ, ಈ ಒಂದು ಎಚ್ ಎಸ್ ಟಿ ಸಂಬಂಧಪಟ್ಟಂತೆ ಮುಂಬರುವಂತ ನೇಮಕಾತಿಯಲ್ಲಿ ಯಾವೆಲ್ಲ ರೀತಿಯಾಗಿ ಅಧಿಸೂಚನೆಯಲ್ಲಿ ಮಾಹಿತಿಯನ್ನು ಕೊಡ್ತಾರೆ, ಯಾವೆಲ್ಲ ರೂಲ್ಸ್ ಇರುತ್ತೆ, ನಿಯಮಗಳಿರುತ್ತೆ ನೋಡ್ಬೇಕಾಗತ್ತೆ. ಬಟ್ ಸದ್ಯದ ನಿಯಮದ ಪ್ರಕಾರವಾಗಿ ಯಾವುದೇ ರೀತಿಗೆ ಟಿ ಇ ಟಿಯ ಅವಶ್ಯಕತೆ ಇಲ್ಲ. ಸೊ ಇದೊಂದು ನೀವು ಓಪನ್ ಇಟ್ಕೊಬಹುದು. ಎಚ್ ಎಸ್ ಟಿ ಆರ್ ಯಾರೆಲ್ಲ ಬಿ ಎಡ್ ಮುಗಿಸಿರ್ತೀರಾ, ಎಚ್ ಎಸ್ ಟಿ ಆರ್ಗೆ ನಿಮಗೆ without T E T apply ಮಾಡೋದಕ್ಕೆ ಒಂದು ಅವಕಾಶ ಇದೆ ಅನ್ನೋಂಥದ್ದು. ಯಾಕೆಂದ್ರೆ ಇದು ನಿಯಮ ಏನಿದೆ ಅಂತ ಇನ್ನೂ ಗೊತ್ತಿಲ್ಲ. ಇನ್ ಕೇಸ್ ಅಲ್ಲೂ ಕೂಡ T E T paper two ಆಗ್ಲೇಬೇಕು ಅಂತ ಏನೋ ನಿಯಮ ಬಂತು ಅಂದ್ರೆ ಅಲ್ಲೂ ಕೂಡ ನೀವು ಆಗೋದಿಲ್ಲ. ಸೊ ಅಲ್ಲೂ ಏನಾದ್ರೂ ಕೂಡ ಇಲ್ಲ, ಇಲ್ಲಿ ಬಿ ಎಡ್ ಆಗಿದ್ರೆ ಸಾಕು ಅನ್ನೋ ಥರ ಏನಾದ್ರು ಕೂಡ ಬಂತು ಅಂದ್ರೆ ನಿಮ್ಗೊಂದು ಚಾನ್ಸ್, ಮತ್ತೊಂದು ಚಾನ್ಸ್ ಸಿಗುತ್ತೆ, ಓಕೆನಾ? ಈಗ ನಿಮ್ಮ ಮುಂದೆ ಇರುವಂತದ್ದು ಎರಡು ಚಾನ್ಸು, ಒಂದು ಸಿ ಟಿ ಇ ಟಿ, ಮತ್ತೊಂದು ಇನ್ ಕೇಸ್ ಇಲ್ಲಿ ಟಿ ಇ ಟಿ ಅವಶ್ಯಕತೆ ಇಲ್ಲ ಅನ್ನೋದಾದ್ರೆ ಅದು ಎಚ್ ಎಸ್ ಟಿ ಆರ್ ಬರೆಯೋದಕ್ಕೆ ಒಂದು ಅವಕಾಶ ಸಿಗುತ್ತೆ, ಓಕೆನಾ? ಸೊ ಇದನ್ನು ಬಿಟ್ಟರೆ ಮುಂಬರುವಂತ ಟಿ ಇ ಟಿಗೆ ಸಂಬಂಧಪಟ್ಟಂತೆ ನಿಮ್ಮ ತಯಾರಿಯನ್ನ ಈಗಲಿಂದ ಪ್ರಾರಂಭವನ್ನ ಮಾಡ್ಕೊಂತ ಹೋಗಿ, ಅರ್ಥ ಆಗ್ತಿಲ್ಲ? ಸೊ ಆ ಕಾರಣಕ್ಕೋಸ್ಕರ ನಿಮ್ಗೆ ಆಲ್ರೆಡಿ ಈಗ ಆಲ್ರೆಡಿ ಒನ್ ಇಯರ್ ಕೋರ್ಸ್ ಅನ್ನ ಲಾಂಚ್ ಮಾಡಿದ್ದೇನೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ. ಯಾಕೆಂದ್ರೆ ಎಕ್ಸಾಮ್ ಟೈಮಲ್ಲಿ ಬಂದು ತಯಾರಿ ನಡೆಸ್ಕೊಂಡು ಫೇಸ್ ಮಾಡೋದಕ್ಕೆ ಆಗಲ್ಲ, ಎಕ್ಸಾಮ್ ಸ್ಕೋರ್ ಕಡಿಮೆ ಆಗ್ತಿದೆ ಅನ್ನೋರೆಲ್ಲರೂ ಕೂಡ ಈಗಲೇ ಜಾಯಿನ್ ಆಗಿ ನೀವು ಟಿ ಇ ಟಿಯನ್ನ ಪ್ರಿಪೇರ್ ಅನ್ನ ಮಾಡ್ಕೊಬೋದು. ಒನ್ ಇಯರ್ ಕೋರ್ಸ್ ಇದೆ, ಅದು ಸಾವಿರದ ಐನೂರು ರೂಪಾಯಿ ಇದೆ, ಓಕೆನಾ? ಸೊ ಅಲ್ಲೇ ಆ್ಯಪಲ್ಲೇ ಹೋಗಿ ನೀವು ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು. ಈಗಲಿಂದ ತಯಾರಿಯನ್ನು ನಡೆಸ್ಕೊಂತ ಹೋಗಿ. ಸೊ ಇಷ್ಟು ನಿಮ್ಮ ಮುಂದೆ ಇರುವಂತಹ ಅವಕಾಶಗಳು. ಭಯವನ್ನ ಪಡೋದು ಬೇಡ, ಯಾಕೆಂದ್ರೆ ಮತ್ತೊಂದು ಚಾನ್ಸ್ ಸಿಗ್ತಾ ಇರುತ್ತೆ. ಯಾವಾಗಲೂ ಕೂಡ ಸೋಲುವೆ ಸೋಲೆ ನಮ್ಮ ಗೆಲುವಿನ ಮೆಟ್ಟಿಲು, ಓಕೆನಾ? ಸೋಲೆ ನಮ್ಮ ಗೆಲುವಿನ ಮೆಟ್ಟಿಲು. ಆ ಕಾರಣಕ್ಕೋಸ್ಕರ ಸೋತಂಗೆಲ್ಲವೂ ಕೂಡ ನಾವು ಹಿಂಜರಿಯೋದು ಬೇಡ. ಸೊ ಮುನ್ನುಗ್ಗಿ ನಡೆಯುವಂತನ್ನ ಕಲಿತಾ ಹೋಗೋಣ. ಸೊ ಇಲ್ಲಿ ಈ ತರ ನಿಮ್ಮ ಮೆಂಟಾಲಿಟಿನ ಬೆಳೆಸ್ಕೊಂಡು ಓದೋದ್ ಕಡೆ ಫೋಕಸ್ ಮಾಡಿ ಅಂತ ಹೇಳ್ತಾ, ಸೊ ಭಯ ಬೇಡ ಅಂತ ಹೇಳ್ತಾ, ಈಗ ನೆಕ್ಸ್ಟ್ ಬರುವಂತದ್ದು ಪ್ರಮುಖವಾಗಿ ನಾನು ಪಕ್ಕ ಪಾಸ್ ಆಗ್ತೀನಿ ಸರ್, ಪಕ್ಕ ಪಾಸ್ ಆಗ್ತೀನಿ ಸರ್, ನನ್ನ ಮುಂದಿನ ನಡೆ ಏನು? ನಿಮ್ಗೆ ಪಾಸ್ ಆಗೋರೆಲ್ಲರೂ ಕೂಡ ಈಗ ಪಿ ಎಸ್ ಟಿ ಆರ್ ಸಂಬಂಧಪಟ್ಟಂತೆ ನಿಮ್ಗೆಲ್ಲ ಗೊತ್ತಿದೆ, ಪೇಪರ್ ಒನ್ ಯಾರೆಲ್ಲ ಎಲಿಜಿಬಲ್ ಆಗ್ತೀನಿ ಸರ್ ಅನ್ನೋದು ಅವರೆಲ್ಲರೂ ಕೂಡ ಪಿ ಎಸ್ ಟಿ ಆರ್ ಸಂಬಂಧಪಟ್ಟಂತೆ ನೀವು ಎಲಿಜಿಬಲ್ ಆಗಿರ್ತೀರಾ. ಮೀನ್ಸ್ ನೀವು ಆ ಒಂದು ಎಕ್ಸಾಮ್ ಬರೆಯೋದಕ್ಕೆ ಎಲಿಜಿಬಲ್ ಆಗಿದ್ದೀರಾ. ಸೊ ಮುಂಬರುವಂತಹ ಪಿ ಎಸ್ ಟಿ ಆರ್ ಆಗಿರ್ಲಿ, G P S T R ಆಗಿರ್ಲಿ ಅಥವಾ ಎಚ್ ಎಸ್ ಟಿ ಆರ್ ಆಗಿರ್ಲಿ, ಈ ಎಕ್ಸಾಮ್ಗಳಿಗೆ ತಾವೆಲ್ಲರೂ ಕೂಡ ಅಕಾರ್ಡಿಂಗ್ ಟು ನಿಮ್ಮ ಕ್ವಾಲಿಫಿಕೇಶನ್ಸ್ ಆಧಾರದ ಮೇಲೆ ಎಲಿಜಿಬಲ್ ಇರ್ತೀರಾ. ಸೊ ಇಲ್ಲಿ ಪೇಪರ್ ಟೂ ಆಗಿದೆ ಸರ್, ನಾನು ಎಲಿಜಿಬಲ್ ಆಗಿದೆ ಅಂತಂದ್ರೆ ಪೇಪರ್ ಟೂ ಸಂಬಂಧಪಟ್ಟಂತೆ G P S T eligible ಇರ್ತೀರಾ. ಪೇಪರ್ ಒನ್ ಎಲಿಜಿಬಲ್ ಆಗಿದೆ ಅಂದ್ರೆ ಅವರು ಪಿ ಎಸ್ ಟಿ ಸಂಬಂಧಪಟ್ಟಂಗೆ ಎಲಿಜಿಬಲ್ ಇರ್ತೀರಾ. ಸೊ ಹಾಗಾಗಿ ನಿಮ್ಗೆ ಈಗ ಮುಂಬರುವಂತ ದಿನಗಳಲ್ಲಿ ಈಗ ನಿಮ್ಗೆ ಯಾಕೆಂದ್ರೆ ಈಗ ಇಲಾಖೆ ತುಂಬಾನೇ ವೇಗವಾಗಿ ಮೂವ್ ಆಗ್ತಿದೆ, ವೇಗವಾಗಿ. ಯಾಕೆಂದ್ರೆ ಕೀ ಆನ್ಸರ್ ನಿಮ್ಗೆ ಗೊತ್ತಿದೆ, ವಿತಿನ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಟಿ ಇ ಟಿ ಆದ ದಿನವೇ ಕೀ ಆನ್ಸರ್ ಬಿಟ್ಟಿರುವಂತದ್ದು ಇತಿಹಾಸ ಇತ್ತು ಅಂದ್ರೆ ಅದು ಈ ಬಾರಿ ಮಾತ್ರ. ಸೊ ಆ ಕಾರಣಕ್ಕೋಸ್ಕರ ಈಗ ವೇಗವಾಗಿ ಇಲಾಖೆ ಮೂವ್ ಆಗ್ತಿದೆ. ಸೊ ನಿಮ್ಗೆ ಅತಿ ವೇಗವಾಗಿ ಈ ಒಂದು ಕಾಲ್ಫಾರ್ಮ್ ಆಗುವಂತ ಚಾನ್ಸಸ್ ತುಂಬಾ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈಗ ಏನ್ ನಮ್ಗೆ ಈ ಒಂದು ತಯಾರಿಯನ್ನ ಮಾಡ್ಕೊಂತಾ ಇದ್ರ, ಈಗ ಆಲ್ರೆಡಿ ತಯಾರಿಯ ಒಂದು ಗ್ರಿಪ್ ಅಲ್ಲಿ ಇದ್ದೀರಾ, ಟಿ ಇ ಟಿಗೆ ಸಂಬಂಧಪಟ್ಟಂತೆ ಪ್ರಿಪೇರ್ ಆಗಿದ್ದೀರಾ, ಆ ಒಂದು ಗ್ರಿಪ್ ಅನ್ನ ಬಿಡಬೇಡಿ. So P S T R, G P S T R, H S T ಆರ್ಗೆ ಸಂಬಂಧಪಟ್ಟಂತೆ ನಿಮ್ಮ ತಯಾರಿನ ಮುಂದುವರಿಸಿ. ಯಾಕೆಂದ್ರೆ ಈ ಒಂದು ಗ್ರಿಪ್ ಅನ್ನ ಏನಾದ್ರು ಕೂಡ ಬಿಟ್ಬಿಟ್ಟು ಏನಾದ್ರು ಕೂಡ ಫಿಫ್ಟೀನ್ ಡೇಸ್ ಮರ್ತು ಮಲಗಿದ್ರಿ ಅಂತಂದ್ರೆ ಮತ್ತೊಮ್ಮೆ ಹೊಸದಾಗಿ ಓದುವಂತ ರೀತಿ ಫೀಲ್ ಆಗುತ್ತೆ. ಈಗ ಏನ್ ಓದ್ತಾ ಇದ್ದೀರಾ, ಏನ್ ಟೈಮ್ ಟೇಬಲ್ ಇದೆ, ಅದೇ ಟೈಮ್ ಟೇಬಲ್ ಪ್ರಕಾರವಾಗಿ ನೀವು ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂತ ಹೋಗಿ, ಪ್ರತಿಯೊಂದು ಕೂಡ ಚಾಪ್ಟರ್ ವೈಸ್ ಅನ್ನ ನೀವು ಕವರ್ ಮಾಡ್ಕೊಂತ ಹೋಗಿ, ಯಾವ ರೀತಿ ಬರೀಬೇಕು, ಹೇಗ್ ಬರೀಬೇಕು, ಏನ್ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಪ್ರಾಕ್ಟೀಸ್ ಮಾಡ್ಕೊಂತ ಹೋಗಿ. ನಿರಂತರ ಮಾರ್ಗದರ್ಶನ ನಮ್ದಂತೂ ಇದ್ದೇ ಇರುತ್ತೆ, ನಿಮ್ಗೆಲ್ಲ ಗೊತ್ತಿದೆ. ಸೊ ಅದನ್ನ ಬಿಟ್ಟರು ಹೊರತಾಗಿ ನಮಗೆ ಪೇಯ್ಡ್ ಕ್ಲಾಸಲ್ಲೂ ಕೂಡ ಅಷ್ಟೇ ನಿರಂತರವಾಗಿ ನಿಮಗೆ ಎಲ್ಲವೂ ಕೂಡ ಚಾಪ್ಟರ್ ವೈಸ್ ಕ್ಲಾಸಸ್ ಅಪ್ಲೋಡ್ ಆಗಿದೆ. ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ, ಯಾವ ರೀತಿ ಉತ್ತರವನ್ನು ಬರೀಬೇಕು, ಪ್ರತಿಯೊಂದು ಕೂಡ ನಿಮ್ಗೆ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಆಗಿದೆ. ಸೊ ಅದು ಬೇಕು ಅಂದ್ರೆ ನೀವು ಪಡ್ಕೊಬೋದು. ಸೊ ನೇರವಾಗಿ ಪ್ಲೇಸ್ಟೋರ್ ಹೋಗಿ ಅಲ್ಲೇ ನೀವು ಪೇಮೆಂಟ್ ಮಾಡಿ ಜಾಯಿನ್ ಆಗ್ಬೋದು, ಅದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಸೊ ಈ ನಿಟ್ಟಿನಲ್ಲಿ ನೀವು ಫೋಕಸ್ ಮಾಡಬೇಕಾದ್ರೆ ಅಂದ್ರೆ P S T R, G P S T R, H S T R according to ನಿಮ್ಮ ಕ್ವಾಲಿಫಿಕೇಶನ್ಸ್ ಆಧಾರದ ಮೇಲೆ ಈ ಒಂದು ಫೋಕಸ್ ಅನ್ನ ಮಾಡ್ಕೊಂತ ಹೋಗಿ. ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಒಂದು ಹುದ್ದೆ ನಿಮ್ದು ಆಗ್ಲೇಬೇಕು. ಸೊ ಮೂರು ಕೂಡ ಈ ಒಂದು ಕಾಲ್ಫಾರ್ಮ್ ಆಗುವಂತ ನಿಟ್ಟಿನಲ್ಲಿ ಎಲ್ಲವೂ ಕೂಡ ತಯಾರಿ ನಡೀತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೊಂಬೇಡಿ ಈ ಚಾನ್ಸ್ ಅನ್ನ. ಈಗ ಏನಾದ್ರೂ ಕೂಡ ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ಇನ್ನ ಎರಡರಿಂದ ಮೂರು ವರ್ಷ ವೇಟ್ ಮಾಡೋಕ್ಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಎರಡರಿಂದ ಮೂರು ವರ್ಷ ವೇಟ್ ಮಾಡೋಕ್ಕಾಗುತ್ತೆ. ಈ ಒಂದು ಚಾನ್ಸ್ ನನಗೆ ಕಡೆಯ ಚಾನ್ಸು. ಯಾಕೆಂದ್ರೆ ಎರಡು ಮೂರು ವರ್ಷ ಆದ್ರೆ ಮತ್ತೆ ನಮಗೆ ಏಜ್ ಬಾರ್ ಆಗ್ಬೋದು, ಅಥವಾ ನಿಮಗೆ ಬೇರೆ ಬೇರೆ ಬದಲಾವಣೆಗಳಾಗ್ಬಿಡುತ್ತೆ ಜೀವನದಲ್ಲಿ, ಓಕೆನಾ? ಆ ಕಾರಣಕ್ಕೋಸ್ಕರ ಈ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಂಬೇಡಿ. ಸೊ ಮುಂಬರುವಂತ ಚಾನ್ಸ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಈಗಲಿಂದ ಎಫರ್ಟ್ ಹಾಕಂತ ಓದ್ತಾ ಹೋಗಿ, ಮರೆತು ಮಲಗಬೇಡಿ, ಮರೆತು ಮಲಗಬೇಡಿ. ಈಗಲಿಂದ ನೀವು ಫೋಕಸ್ ಅನ್ನ ಮಾಡ್ಕೊಂಡು ಓದ್ತಾ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ಒಂದು ಜಾಬ್ ನಿಮ್ದಾಗುತ್ತೆ ಅಂತ ಹೇಳ್ತಾ, ಸೊ ಇಷ್ಟೇ ಪ್ಲಾನ್ ಅನ್ನ ಮಾಡ್ಕೊಂತ ಹೋಗಿ, ಎವ್ರಿ ಚಾಪ್ಟರ್ನ ನೀವು ಫೋಕಸ್ ಅನ್ನ ಮಾಡ್ಕೊಂತ ಹೋಗಿ, ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ ಮಾಡ್ತಾ ಹೋಗಿ, ಈ ಚಾಪ್ಟರ್ ಅಲ್ಲಿ ಯಾವ ಕ್ವಶನ್ಸ್ ತೆಗೆದಿದ್ದಾರೆ ಅದನ್ನ ನೋಡ್ತಾ ಹೋಗಿ, ಅದ್ರ ಬಗ್ಗೆ ಸ್ಟಡಿಯನ್ನ ಮಾಡ್ತಾ ಹೋಗಿ, ಬರ್ದು ಬರ್ದು ಪ್ರಾಕ್ಟೀಸ್ ಮಾಡಿ. ಪಿ ಡಿ ಎಫ್ ಬೇಡ, ಪಿ ಡಿ ಎಫ್ ನೋಟ್ಸ್ಗೆ ಅಡಿಕ್ಟ್ ಆಗ್ಬೇಡಿ. ಯಾಕೆಂದ್ರೆ ಇದು G P S T R exam chance ಸಿಗ್ತಾ ಇದೆ ನಿಮ್ಗೆ. ಇಲ್ಲಿ ರೈಟಿಂಗ್ ಏರಿಯಾ ಇರುತ್ತೆ, ರೈಟಿಂಗ್ ಏರಿಯಾ ಇರೋದ್ರಿಂದ ನೀವು ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀವು ಮರ್ತ್ ಮಲಗಂಗಿಲ್ಲ. ಕಂಪ್ಲೀಟ್ಲಿ ನೀವು ರೈಟಿಂಗ್ ಏರಿಯಾ ಬರಬೇಕಾಗಿರೋದ್ರಿಂದ ಪ್ರಾಕ್ಟೀಸ್ ಅನ್ನ ಮಾಡಿ, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪ್ರಾಕ್ಟೀಸ್, ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ. ಯಾಕೆಂದ್ರೆ ಅಲ್ಲಿ ನೀವು ಬರಬೇಕಾಗಿದೆ G P S T R exam ಅಲ್ಲಿ. P H S T R ಸಂಬಂಧಪಟ್ಟಂತೆ ಏನಿಲ್ಲ, ಪಿ ಎಸ್ ಟಿ ಆರ್ ಸಂಬಂಧಪಟ್ಟಂತೆ ಅದ್ರ ಬಗ್ಗೆ ಇನ್ನು ಏನ್ ಮಾಡ್ತಾರೋ ಮುಂದೆ ಗೊತ್ತಿಲ್ಲ. ಬಟ್ ಈ ಒಂದು ನಿಮ್ಮ ಬರವಣಿಗೆಯಿಂದ ಕಲಿಯುವಂಥದ್ದು ವಿದ್ಯೆ ನಿಮ್ಗೆ ಶಾಶ್ವತವಾಗಿ ಉಳಿಯುತ್ತೆ. ಆ ಕಾರಣಕ್ಕೋಸ್ಕರ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ, ನೀವು ಏನು ಪಿ ಡಿ ಎಫ್ ನೋಟ್ಸ್ಗೆ ಅಡಿಕ್ಷನ್ ಆಗಬೇಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ನಿಮಗೆ ಮಾಹಿತಿ ಸಿಕ್ಕಿದೆ, ನಿಮ್ಮ ಪ್ಲಾನ್ ಏನಾಗಿರಬೇಕು, ಹೇಗೆ ಸ್ಟಡಿಯನ್ನು ಮಾಡಬೇಕು. ಸೊ ಈ ರೀತಿಯಾಗಿ ಅಕಾರ್ಡಿಂಗ್ ಟು ಓಲ್ಡ್ ಕ್ವಶನ್ ಪೇಪರ್ಸ್ನ ಇಟ್ಕೊಂಡು ಎಲ್ಲ ಕ್ವಶನ್ ಪೇಪರ್ಸ್ನ ಫಾಲೋ ಅಪ್ ಮಾಡಿಕೊಂಡು ಅನಾಲಿಸಿಸ್ ಮಾಡಿ, ನಿಮ್ಗೆ ಏನು ಚಾಪ್ಟರ್ ವೈಸ್ ಇದೆ ಅದನ್ನ ಅನಾಲಿಸಿಸ್ ಮಾಡ್ಕೊಂತ ಓದ್ತಾ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜಾಬ್ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಆಲ್ the best ಅನ್ನ ಹೇಳ್ತಾ, ಯಾರಾದ್ರೂ ಕೂಡ ಆಸಕ್ತರಿದ್ರೆ ಸೊ ಕೂಡಲೇ ನಮ್ಮ ಒಂದು K R tutorials paid ಆಪ್ಗೆ ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿ ಸಿಕ್ಕಿದೆ, ನಮ್ಮ ಒಂದು ಪ್ಲಾನ್ ಏನಿರಬೇಕು, ಹೇಗೆ ಇರಬೇಕು, ಸೊ ಕಾನ್ಫಿಡೆನ್ಸ್ ಇಂದ ಓದ್ತಾ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ಬಾರಿ ಜಾಬ್ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಆಲ್ the best, ಒಳ್ಳೇದಾಗ್ಲಿ. ಸೊ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಸೊ ಧನ್ಯವಾದಗಳು.